ಅವ್ರು ಹೇಳ್ತಿದ್ರು ಹಂಗಂತ, ಆ ವಿಡಿಯೋ ನೋಡಿ ನಾನೇ ಅತ್ಬಿಟ್ಟೆ ಕಣ್ರಿ ಅಂತ ಹೇಳ್ಬಿಟ್ಟು. ಹಾಯ್ ಎಲ್ರಿಗೂ, ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿನ ಬಿಡಿಸಿದ್ದೀನಿ ಅಂತ ಹೇಳ್ಬಿಟ್ಟು. ನನ್ನ ಮಗ ಯಾವಾಗ ಅಳಿಸ್ತಾನೋ ಏನೋ ಗೊತ್ತಿಲ್ಲ. ಎಷ್ಟು ನೀಟಾಗಿ ರಂಗೋಲಿ ಬಿಡಿಸಿದ್ರು ಕೂಡ ಓಡಾಡ್ಬೇಕಾದ್ರೆ ಎಲ್ಲ ಅಳ್ಸಾಕ್ಬಿಡ್ತಾನೆ. ಸೊ ಇದು ಬೆಳಗ್ಗೆ ಹಾಕಿದ್ನಲ್ಲ ನೋಡಿ ರಂಗೋಲಿ, ಆವಾಗಿನ ವಿಡಿಯೋ ಇದು. Welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು friday vlog. ಟೈಮ್ ಬಂದ್ಬಿಟ್ಟು 2:45 ಆಗಿದೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ friends, sorry. Because of reason ಏನು ಗೊತ್ತಾ, ನಿನ್ನೆ ನಾನು ಅಪ್ಲೋಡಿಗೆ ಹಾಕಿದಾಗ ಸಿಕ್ಕಾಪಟ್ಟೆ ನೆಟ್ಟು ಸ್ಲೋ ಇತ್ತು ನನ್ನ ಮೊಬೈಲಲ್ಲಿ, ಹಂಗಾಗಿ ವಿಡಿಯೋ ಅಪ್ಲೋಡ್ ಆಗೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರದ್ದು 5G set, so ಹಂಗಾಗಿ ಅದರಿಂದ ನಾನು ವೈಫೈ ಕನೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡೋಕ್ಕೆ ನೋಡಿದ್ರೆ ಅವ್ರು ಬೆಳಗ್ಗೆ ಬೇಗನೆ ಹೋಗಿದ್ರು. ಸೊ ಹಂಗಾಗಿ ಅದರಲ್ಲೂ ಕೂಡ ಆಗಲಿಲ್ಲ. ಹಾಗಾಗಿ ನಿನ್ನೆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. ನಿನ್ನೆ ಇವತ್ತು ಎರಡು ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಎಡಿಟಿಂಗ್ ಮಾಡೋಕ್ಕೆಲ್ಲ ಆಗಲಿಲ್ಲ. ರಾತ್ರಿ ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಅಂತ ಹೇಳ್ಬಿಟ್ಟು ಬೇಗನೆ ಮಲ್ಕೊಂಬಿಟ್ಟೆ. ನಾಳೆ ಹಾಕಿರಾಯಿತು ಅಂತ ಹೇಳ್ಬಿಟ್ಟು. ಇವತ್ತು ಬೆಳಗ್ಗೆ ಬೇಗ ನಮ್ಮ ಮನೆಯವ್ರು ಹೋದರು, ಹಂಗಾಗಿ ಪೂಜೆ ಡಿಪಾರ್ಟ್ಮೆಂಟ್ ನನಗೆ ಬಿತ್ತು. ಹೆಂಗಪ್ಪ ಮಾಡೋದು, ಎಲ್ಲನೂ ಮುಗಿಸ್ಕೊಂಡು ಏನೋ ಒಂದು ವಾರದಿಂದನೂ ಓದು ಬುಧವಾರದಿಂದನೂ ಕೂಡ ಡೈಲಿ ತಲೆ ಸ್ನಾನ ಮಾಡ್ತಾಯಿದ್ದೀನಿ, ಅದು ಇದು ಅಂತ ಹೇಳ್ಕೊಂಬಿಟ್ಟು. ಸೊ ಹಂಗಾಗಿ ತಲೆ ಕೂದಲಂತೂ ನೋಡೋಕ್ಕಾಗ್ತಿಲ್ಲ, ಅಷ್ಟು ಇದಾಗ್ತಾಯಿದೆ, ತುಂಬಾ ಏರ್ ಫಾಲ್ ಆಗ್ತಾಯಿದೆ ಸಿಕ್ಕ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ದೆ ಹಂಗಂತ, ಬೆಳಗ್ಗೆ ನೀವೇ ಪೂಜೆ ಮಾಡೋಗಿ ಅಂತ ಹೇಳ್ಬಿಟ್ಟು. ಅವರು ಇಲ್ಲ, ನಾನು ಬೆಳಗ್ಗೆ ಬೇಗ ಹೋಗಬೇಕು, ಇವತ್ತೊಂದಿನ ಮಾಡಮ್ಮ, ನೆಕ್ಸ್ಟು ಮಾಡ್ತೀನಿ ನಾನೇ ಅಂತ ಹೇಳಿದ್ರು. ಹಂಗಾಗಿ ಬಿಡಿ ಹೋಗಲಿ, ಇನ್ನೇನು ಕೆಲಸ ಅಲ್ವಾ ಅಂತ ಹೇಳ್ಬಿಟ್ಟು ನಾನೇ ಮಾಡಿದೆ. ವಾರ ಆಗಿರೋದ್ರಿಂದ ನನಗೆ ನೀಟಾಗಿ ಸಫಿಷಿಯೆಂಟಾಗಿ ಪೂಜೆ ಮಾಡಬೇಕು, ನೀಟಾಗಿ ಅಲ್ಲಿ ಇಲ್ಲಿ ಒಂಚೂರು ಏನು ಚೆಲ್ದಂಗೆ ನೀಟಾಗಿ ಒಂದು ಫೋಟೋಗೂ ಕೂಡ ಅಷ್ಟೇ ಕುಂಕುಮ ಎಲ್ಲ ನೀಟಾಗಿ ಬರಬೇಕು. ಒಂದು ಸಲ ಅದೇನಾದ್ರು ಆಚೆ ಈಚೆ ಆಯಿತು ಅಂತ ಅಂದರೆ ಮತ್ತೆ ಅದನ್ನೆಲ್ಲ ಅಳಿಸ್ಬಿಟ್ಟು ನೀಟಾಗಿಡ್ತೀನಿ. ಸೊ ಪರ್ಫೆಕ್ಟಾಗಿ ನನಗೆ ಪೂಜೆ ಮಾಡಬೇಕು. ಪೂಜೆ ವಿಚಾರದಲ್ಲೂ ಅಷ್ಟೇ, ಅಡುಗೆ ವಿಚಾರದಲ್ಲೂ ಅಷ್ಟೇ, ನನಗೆ ಪರ್ಫೆಕ್ಟ್ ಇರಬೇಕು. ಅದಕ್ಕೆ ಬೆಳಗ್ಗೆ ತಿಂಡಿ ಬಂದ್ಬಿಟ್ಟು ಸ್ವಲ್ಪ ಚಿತ್ರಾನ್ನನ ಮಾಡಿದ್ದೆ. ಯಾಕೋ ಇವತ್ತು ಎದ್ದೇಳೋಕ್ಕೂ ಮೂಡಿರಲಿಲ್ಲ. ಯಾಕೆ ಅಂತಂದರೆ ವೀಡಿಯೋ ಆಲ್ರೆಡಿ ಎಡಿಟಿಂಗ್ ಎಲ್ಲ ಮಾಡಿ ರೆಡಿ ಇಟ್ಕೊಂಡಿದ್ದೆ. ವೀಡಿಯೋ ಎಡಿಟಿಂಗ್ ಮಾಡೋದಾಗಿದ್ದರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಮಾಡ್ತಿದ್ದೆ. ಬಟ್ ನಿನ್ನೆನೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಈ ಜಸ್ಟ್ ಇವತ್ತು ಅಪ್ಲೋಡ್ ಮಾಡಿದ್ದಲ್ವ, ಹಂಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. 7 ಗಂಟೆ ಆಗಿತ್ತು ನಾನು ಎದ್ದಾಗ. ತಿಂಡಿ ಬೇರೆ ಮಾಡಬೇಕು, ಕಸ ನೆಲ ಪ್ರತಿಯೊಂದನ್ನು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಅವಳು ಚಿತ್ರಾನ್ನ ಕೇಳಿದ್ಲು ನನ್ನ ಮಗಳು. ಅದಕ್ಕೆ ಸ್ವಲ್ಪ ಲೆಮನ್ ರೈಸ್ನ ಮಾಡಿಕೊಟ್ಟೆ. ಅವಳು ಕೂಡ ತಿಂಡಿ ತಿಂದು ನಮ್ಮ ಮನೆಯವ್ರು ಕೂಡ ಬಿಟ್ಟು ಹೋದರು. ಅವಳನ್ನು ಬಂದಿದ್ದರು, ಮತ್ತೆ ಮತ್ತೆ ಬಂದ್ಬಿಟ್ಟು ಅವಳನ್ನು ಬಿಟ್ಬಿಟ್ಟು ಹೋದರು. ಬಬ್ಲುಗೊಂಚೂರು ಚಿತ್ರಾನ್ನ ತಿನ್ನಿಸಿ, ಯಾಕೋ ಪಿರಿ ಪಿರಿ ಮಾಡ್ತಾಯಿದ್ದೆ ಇವತ್ತು ತಿನ್ನೋಕ್ಕೆ. ಸ್ವಲ್ಪ ಸ್ವಲ್ಪ ತಿಂದ. ಅವನು ನೀಟಾಗಿ ಸಫಿಷಿಯೆಂಟಾಗಿ ಊಟ ಮಾಡ್ತು ಅಂತಂದರೆ ನನಗೆ ಊಟ ಮಾಡೋಕ್ಕೆ ಮನಸ್ಸಿರುತ್ತೆ. ಅವನೇನಾರು ತಿನ್ನಲಿಲ್ಲ ಅಂತಂದರೆ ನನಗಂತೂ ಸಿಕ್ಕಾಪಟ್ಟೆ ಇರಿಟೇಷನ್ ಆಗ್ತಿರುತ್ತೆ. ಅವ್ನು ತಿನ್ನೋ ತನಕ ನನಗೆ ಸಮಾಧಾನ ಇರಲ್ಲ, ಅತ್ತು ಬಿಡ್ತೀನಿ ನಾನಂತೂ. ಅವ್ನು ತಿನ್ನಲಿಲ್ಲ, ಊಟ ತಿನ್ನಲಿಲ್ಲ ಅಂತಂದ್ರೇ ನಂಗೆ ಅಳು ಬಂದ್ಬಿಡುತ್ತೆ. ನಂಗೆ ನೀಟಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಸರಿ, ಅವನು ಇಲ್ಲ ಅಂದರೆ ನನಗೂ ಕೂಡ ಊಟ ಮಾಡೋಕ್ಕೆ ಮನ್ಸು ಬರಲ್ಲ. ಒಂದು ಸ್ವಲ್ಪ ತಿಂದ, ಯಾಕೋ ಮೂಡಿರಲಿಲ್ವೋ ಏನೋ ಗೊತ್ತಿಲ್ಲ ಅವನಿಗೆ. ಈ ನಡುವೆ ಒಂಚೂರು ಊಟ ಯಾಕೋ ಅಷ್ಟು ಕಡೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ ಅವನು, ತಿಂತಿಲ್ಲ. ಎಷ್ಟು ತಿಂತಾನೋ ಅಷ್ಟು ನಾವು ಊಟ ಮಾಡಿಸಿ ಮಧ್ಯಾಹ್ನ ಅವನು ಕೂಡ ಮಲ್ಕೊಂಡಿದ್ದಾನೆ. ನಾನು ಅವ್ರ ಅಕ್ಕ ಬರೋ ಅಷ್ಟೊತ್ತಿಗೆ ಎದ್ದಾಳ್ತಾನೆ. ಇನ್ನೇನು ಅವಳು ಬಂತು ಅಂದರೆ ಬೊಬ್ಬೆ ಹಾಕೋದು ಜಾಸ್ತಿ ಅಲ್ವಾ, ಸೊ ಹಂಗಾಗಿ ಅವಳು ಜೋರಿಗೆ ಎದ್ದು ಬಿಡ್ತಾನೆ ಅವನು, ನಿದ್ದೆ ಮಾಡಲ್ಲ. ಇನ್ನು ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಇದ್ದಾವೆ ಸ್ವಲ್ಪ, ಅವನ್ನೇ ಸ್ವಲ್ಪ ಹೆಸ್ರು ಕಾಳೆಲ್ಲ ಹಾಕ್ಬಿಟ್ಟು ಬೆಂಡೆಕಾಯಿ ಹುಳಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನೂ ಹೋಗಿಲ್ಲ ಅಡುಗೆ ಮನೆಗೆ, ಹೋಗಬೇಕು. ಮತ್ತು ಬಟ್ಟೆನೂ ಕೂಡ ಮೇಲಿಗೆ ಒಣಗಾಕಿ ಬರಬೇಕು. ಇದು 5 ನಿಮಿಷ ಬಿಸಿಲು ಬರುತ್ತೆ, 5 ನಿಮಿಷ ಸೋನೆ ಬರುತ್ತೆ, ಹಂಗಾಗಿ ಸುಮ್ಮನಿದ್ದೀನಿ. ಸ್ವಲ್ಪ ಕಡಿಮೆ ಆದಮೇಲೆ ಹೋಗ್ಬಿಟ್ಟು ಮೇಲಾಗಿ ಒಣಗಾಕೋಣ ಅಂತ ಹೇಳಿಬಿಟ್ಟು. ನಿನ್ನೆ ಸ್ವಲ್ಪ ಒಬ್ಬಟ್ಟಿನ ಸಾಂಬಾರು ಇತ್ತಲ್ಲ, ಅದಕ್ಕೆ ಒಂಚೂರಿದೆ ಅಷ್ಟೇ. ಈಗ ಬಬ್ಬಿ ಬಂದರೆ ಅದರಲ್ಲೇ ಊಟ ಮಾಡ್ತಾಳೆ. ಚೆನ್ನಾಗಿದೆ ಸಾಂಬಾರು ಅಂತ ಹೇಳ್ತಿದ್ಲು. ಸಾಂಬಾರು ತುಂಬ ಚೆನ್ನಾಗಿತ್ತು. ಅವಳು ಹೇಳೋದೇನೋ, ನಾನೇ ಒಂದು ಲೋಟ ಸಾಂಬಾರು ಹಾಕೊಂಡು ಕುಡ್ದಿದ್ದೀನಿ. ಮತ್ತು ಇನ್ನೊಂದು ವಿಚಾರ ಫ್ರೆಂಡ್ಸ್, ನಿನ್ನೆ ನಾನು ಈ ನಡುವೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ನನ್ನ ಮಗಳ ಬಗ್ಗೆ. ಸೊ ಅದು ಆ್ಯಕ್ಚುಲಿ ಅದನ್ನು ನನಗೆ ವೀಡಿಯೋ ಮಾಡ್ಬೇಕಾದ್ರೂ ಕೂಡ ನನಗೆ ತುಂಬ ಎಮೋಷ್ನಲಿ ನಾನು ಫೀಲ್ ಆದೆ. ಬಟ್ ನಿನ್ನೆ ನಮ್ಮನೆ ಕೆಳಗಡೆ ಮನೆ ಓನರ್ ಬಂದಿದ್ದರು, ಓನರು ಓನರ್ ಅತ್ತಿಗೆ ಬಂದಿದ್ದರು. ಆವಾಗ ಅವ್ರು ಹೇಳ್ತಿದ್ರು ಹಂಗಂತ, ಆ ವಿಡಿಯೋ ನೋಡಿ ನಾನೇ ಅತ್ಬಿಟ್ಟೆ ಕಣ್ರೀ ಅಂತ ಹೇಳ್ಬಿಟ್ಟು. ಅಲ್ಲ, ಆ್ಯಕ್ಚುಲಿ ಅವೆಲ್ಲ ನೋಡಿದ್ರೆ ಯಾರಿಗೆ ಹತ್ರ ಆಗುತ್ತೆ ಅದೆಲ್ಲ ಫೀಲಿಂಗ್ಸು, ಅವ್ರು ಮಾತ್ರ ಆ ರೀತಿ ಫೀಲ್ ಮಾಡ್ಕೊಳಕ್ಕೆ ಸಾಧ್ಯ. ಆ್ಯಂಡ್ ಹೌದಾ ಅಂತ ಅಂದೆ. ಆ ಥರ ಪಾಪ ನಮ್ಮ ಅಕ್ಕನ ಹತ್ರ ಬಿಟ್ಟೋಗೋದಲ್ವಾ ಅಂತ ಅಂದರು. ಅದಕ್ಕೆ ಇಲ್ಲ, ಇನ್ನು ಈಗ ತಾನೇ ಬಂದಿರೋದಲ್ಲ, ಅವನು ಅಷ್ಟು ಅಡ್ಜಸ್ಟ್ ಆಗಿಲ್ಲ ಇನ್ನೂ, ಬಿಟ್ಟು ಹೋಗೋ ಮಟ್ಟಿಗೆ ಅಡ್ಜಸ್ಟ್ ಆಗಿಲ್ಲ ಅವನು, ಹೊಸ ಮುಖ ಅಲ್ವಾ, ಸ್ವಲ್ಪ ಇದು ಮಾಡ್ತಾನೆ, ಚೆನ್ನಾಗಿ ಅಡ್ಜಸ್ಟ್ ಆದರೆ ಇರ್ತಾನೆ, ಹಂಗೇನಿಲ್ಲ ಅಂತ ಹೇಳಿದೆ. ಇನ್ನೊಂದ್ಸಲಿ ಹಂಗೇನಾದ್ರು ಹೋಗೋದಿತ್ತು ಅಂತಂದರೆ ಅಕ್ಕನ ಹತ್ರ ಬಿಟ್ಟೋಗಿ ಅಂತ ಹೇಳಿದ್ರು. ಹಾಂ ಸರಿ ಆಯಿತು ಅಂತ ಹೇಳಿದ್ದೀನಿ. ಮೋರೋವರ್ ಇವನು ಇರೋ ಡೌಟು, ಬೇರೆ ಮಕ್ಳ ಥರ ಅಲ್ಲ ಬಬ್ಲು, ಇರ್ತಾನೆ ಬಟ್ ಜಾಸ್ತಿ ಹೊತ್ತಾಗಬಾರ್ದು. ಬಟ್ ನಮ್ಮಮ್ಮ ಇರುತ್ತಲ್ಲ ಅವ್ರ ಹತ್ರ, ಮತ್ತು ನನ್ನ ತಮ್ಮ ನನ್ನ ತಂಗಿ ಇವ್ರ ಹತ್ರ ಆದರೆ ಇರ್ತಾನೆ. ಹಿಂಗೆ ಸ್ವಲ್ಪ ಪರಿಚಯ ಇಲ್ಲಲ್ಲ ಅಷ್ಟು ಅವನಿಗೆ, ಅವಾಗಿಂದಲೂ ಸ್ವಲ್ಪ ಲಾಂಗ್ ಟೈಮ್ ಪರಿಚಯ ಇತ್ತು ಅಂದರೆ ಇರ್ತಾನೆ ಅವ್ರ ಹತ್ರ.
ಹಾಗೆ ಅದಕ್ಕೆ ನನಗೆ ಖುಷಿ ಆಯಿತು, ವಿಡಿಯೋ ಅಬ್ಸರ್ವ್ ಮಾಡಿದಾರಲ್ಲ, ಇವ್ರು ಫೀಲ್ ಮಾಡ್ಕೊಂಡ್ರಲ್ಲ ಅಂತ. ಇಷ್ಟು ಬೆಂಡೆಕಾಯಿ ಇದೆ. ಬೆಂಡೆಕಾಯಿ ಮತ್ತು ಹೆಸ್ರು ಕಾಳು ಹಾಕಿ ಸಾಂಬಾರನ್ನ ಮಾಡಿಬಿಟ್ರೆ ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟು. ಅದಕ್ಕೆ ಮುದ್ದೆ ಇರಬೇಕು ಫ್ರೆಂಡ್ಸ್, ಮುದ್ದೆ ಅಂತೂ ಅಲ್ಟಿಮೇಟು ಕಾಂಬಿನೇಷನ್ನು. ನೋಡೋಣ, ಸಂಜೆ ಏನಾರು ಒಂಚೂರು ಚಿಕನ್ ಏನಾರು ತರಿಸ್ಬಿಟ್ಟು ಕಬಾಬ್ ಏನಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಬ್ಲು ಕೇಳ್ತಾ ಇದ್ದ, ಏನು ತಿನ್ನ ನನಗೆ ಕೇಳ್ತಾನೆ ಕಬಾಬು ಕಬಾಬು ಅಂತ. ಅದಕ್ಕೆ ಅದು ಎಷ್ಟು ತಿಂತಾನೆ ನೋಡೋಣ ಇವತ್ತು ಅಂತ ಹೇಳಿ ತರಿಸ್ತೀನಿ. ಇವತ್ತು ಮಾತ್ರ ಅಲ್ಲ, ಮತ್ತು ಇನ್ನೇನು ನಾಳೆ ಸಾಟರ್ಡೆ ಮತ್ತೆ ತಿನ್ನಲ್ಲ. ಅದಕ್ಕೆ ಇವತ್ತಿಗೆ ಆಗೋ ಮಟ್ಟಿಗೆ ಮಾತ್ರ ಒಂದು ಅರ್ಧ ಕೆ ಜಿಯಷ್ಟು ತರ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಅಷ್ಟೇ ನಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇತ್ತು ಅಂತ ಹೇಳಿಬಿಟ್ಟು ನಮ್ಮನೆಯವರು ನಂದೇ ಇಟ್ಕೊಳ್ಳಮ್ಮ ಫೋನು ಅಂತ ಹೇಳಿಬಿಟ್ಟು ಪಾಪ ಇವತ್ತು ನನ್ನ ಅವ್ರ ಫೋನ್ ಕೊಟ್ಟೋಗಿದ್ದಾರೆ. ಪಾಪ ಕೆಲಸ ಮಾಡೋರು ಪಾಪ ನನಗೋಸ್ಕರ ಫೋನ್ನ ಕೊಟ್ಟೋಗಿದ್ದಾರೆ. ಇಲ್ಲೆಲ್ಲ ಇತ್ತು ಫೋನು, ಒಂದು ನಿಮಿಷ ನಿಮಗೆ ತೋರಿಸ್ತೀನಿ. ನೋಡಿ, ಇವತ್ತು ಫೋನ್ನ ಕೊಟ್ಟೋಗಿದ್ದಾರೆ ಪಾಪ ವೀಡಿಯೋ ಎಡಿಟಿಂಗ್ಗೆ. ನಿಂದು ಯಾಕೋ ಒಂದು ಸ್ವಲ್ಪ ನೆಟ್ ಸ್ಲೋ ಇದೆಯಲ್ಲ, ಹಂಗಾಗಿ ನನ್ನ ತಗೊಳಮ್ಮ ಅಂತ ಹೇಳಿಬಿಟ್ಟು ಪಾಪ ಕೊಟ್ಟೋಗಿದ್ದಾರೆ. ನೋಡಿ, ಅವ್ರು ಅಂದ ತಕ್ಷಣವೇ ಅವರೇ ಫೋನ್ ಮಾಡಿದ್ರು ಅವ್ರ ಫ್ರೆಂಡ್ ಮೊಬೈಲಿಂದ. ಮಾತಾಡೋಣ, ಪಾಪ ತುಂಬ ಸ್ಯಾಕ್ರಿಫೈಸ್ ಮಾಡ್ತಾರೆ. ಬಟ್ ಎಲ್ಲೋ ಒಂದು ಕಡೆ ನಾನು ಇಷ್ಟೊಂದು ಎಫರ್ಟ್ ಹಾಕಿದ್ರೂ ಕೂಡ ಯಾಕೋ ನನಗಷ್ಟು ರಿಸಲ್ಟ್ ಸಿಗ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ಫೋನ್ ಮಾಡ್ತಿದ್ದಾರೆ ನೋಡಿ, ಫ್ರೆಂಡ್ ಮೊಬೈಲಿಂದ ಮಾಡ್ತಿದ್ದಾರೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇಷ್ಟೊಂದೆಲ್ಲ ಎಫರ್ಟ್ ಹಾಕ್ತಿದ್ದೀನಿ, ಆ ಎಫರ್ಟಿಗೆ ತಕ್ಕಂತೆ ಪ್ರತಿಫಲ ಸಿಗ್ತಾ ಇಲ್ವಲ್ಲ ಅಂತ ಬೇಜಾರಾಗ್ತಾ ಇದೆ. ವ್ಯೂಸ್ ಅಂತೂ ಸಿಕ್ಕಾಪಟ್ಟೆ ಕಡಿಮೆ ಆಗೈತೆ. ಯಾವ ಥರ ಚೇಂಜಸ್ ಮಾಡ್ಕೋಬೇಕು ಅನ್ನೋದು ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಯಾರಾದ್ರೆಲ್ಲ ನೋಡ್ತಾ ಇದ್ದೀರಾ ವೀಡಿಯೋಸ್ನ, ಏನಾದರೂ ಚೇಂಜಸ್ ಮಾಡ್ಕೋಬೇಕು, ನಾನು ನಿಮಗೆ ಇಂಟ್ರೆಸ್ಟ್ ಬರೋಂಗೆ ನೋಡಬೇಕು ವ್ಯೂವರ್ಸ್ ಅಂತ ಅಂದರೆ ಅನಿಸಿದ್ರೆ ಖಂಡಿತ ನನಗೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಈ ಥರ ಮಾಡಿದ್ರೆ ನಿಮ್ಮ ವೀಡಿಯೋಸು ಕ್ಲಿಕ್ ಆಗುತ್ತೆ ಆ್ಯಂಡ್ ನೋಡೋಕ್ಕೂ ಕೂಡ ಇಂಟ್ರೆಸ್ಟ್ ಆಗುತ್ತೆ ವ್ಯೂವರ್ಸ್ಗೆ ಅಂತ ಅಂದ್ಕೊಂಡು ಅಂತ ಅನ್ನಿಸ್ತಿದ್ರೆ ನಿಮಗೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸ್ತಿದ್ದೀರಾ ಬೆಲ್ ಐಕನು, ಅದನ್ನು ಪ್ರೆಸ್ ಮಾಡಿಬಿಟ್ಟು ನೀವು ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿತು ಅಂತಂದರೆ ನಾನು ಮಾಡೋ ಎಲ್ಲ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಆ್ಯಂಡ್ ಎಲ್ಲರಿಗಿಂತ ಮೊದಲು ನೀವೇ ವೀಡಿಯೋನ ನೋಡ್ಬೋದು. ಆ್ಯಂಡ್ ಮೋರ್ ಓವರ್ ನನ್ನ ವೀಡಿಯೋಸು ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಕೂಡ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಬೆಂಡೆಕಾಯಿನ ಹೆಚ್ಚಿದ್ನಲ್ಲ, ಈ ಥರ ಡಿಫ್ರೆಂಟಾಗಿ ಹೆಚ್ಚಿದ್ನಿ, ಚೆನ್ನಾಗಿರುತ್ತೆ ಅಂತ ನೋಡೋಣ, ಚೆನ್ನಾಗಿರುತ್ತೇನೋ ಅಂತ ಹೇಳ್ಬಿಟ್ಟು.
ಇನ್ನು ಬೆಂಡೆಕಾಯಿ ನಾವು ಈ ಥರ ಫ್ರೈ ಮಾಡ್ಕೊಳ್ತಿರುವಾಗ ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಉಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೆಂಡೆಕಾಯಿಗೂ ನೀಟಾಗಿ ಉಪ್ಪು ಹಿಡಿದಿರುತ್ತೆ ಮತ್ತು ಯಾವುದೇ ರೀತಿ ಅಂಟು ಕೂಡ ಆಗೋದಿಲ್ಲ. ಇನ್ನೊಂದು ವಿಚಾರ ಫ್ರೆಂಡ್ಸ್, ಈ ಥರ ನಾವು ನಾನ್ ಸ್ಟಿಕ್ಕಲ್ಲಿ ನಾವು ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ತಳ ಹಿಡಿಯೋದಿಲ್ಲ.
ಈ ಕಡೆ ಸಾಂಬಾರು ಕೂಡ ಕುದೀತಾ ಇದೆ. ಇನ್ನು ಬೆಂಡೆಕಾಯಿ ಎಲ್ಲ ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಬೆಂಡೆಕಾಯಿ ಹುಳಿ ಚೆನ್ನಾಗಿರುತ್ತೆ. ಇನ್ನು ನಾನು ಹೆಸ್ರು ಕಾಳು ಹಾಕಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ, ಬಟ್ ರೇಷನ್ ತರುವಾಗ ಮಿಸ್ ಮಾಡಿದ್ದೀನಿ, ಬರ್ದಿಲ್ಲ. ಸೊ ಹಾಗಾಗಿ ಹೆಸ್ರು ಕಾಳು ಇರಲಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನನಗೆ ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಒಂದು ಗಾಡಿ ರಾಶಿ ಪಾತ್ರೆ ಹಾಕ್ಕೊಂಡು ತೊಳ್ಕೊಳ್ಳೋದು ಅವೆಲ್ಲ ನನಗೆ ಇಷ್ಟ ಅನಿಸಲ್ಲ. ಸೊ ಹಂಗಾಗಿ ಅಡುಗೆ ಮಾಡ್ತಾನೆ ನಾನು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇನ್ನು ಸಾಂಬಾರು ಕೂಡ ರೆಡಿ ಆಯಿತು. ಸಂಜೆಗೇನು ತಲೆ ಬಿಸಿ ಇಲ್ಲ. ಇನ್ನು ಅದಕ್ಕೇನಾದರೂ ಕಬಾಬ್ ಏನಾದ್ರು ಮಾಡ್ಕೊಂಡ್ರೆ ಆಯಿತು. ಇನ್ನು ಅಮ್ಮ ಊರಿಂದ ಸ್ವಲ್ಪ ತೊಟ್ನಿ ಕಾಳನ್ನ ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ಅದು ಕವರ್ ಇತ್ತಲ್ಲ, ಅದನ್ನು ಕೂಡ ತೊಳೆದಿಡ್ತಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನು ಅಡುಗೆ ಮನೇಲೂ ಸ್ವಲ್ಪ ಹಿಂಗೆ ಒರೆಸ್ಕೊಂಬಿಡ್ತೀನಿ. ಇದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಗಲೀಜು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಡುಗೆ ಆಗಿದ ತಕ್ಷಣವೇ ಒಂದು ಸಲ ಒರೆಸ್ಕೊಂಬಂದ್ಬಿಡ್ತೀನಿ ಬಟ್ಟೆಯಲ್ಲಿ. ಇನ್ನು ಬಟ್ಟೆಗಳೆಲ್ಲ ಎಷ್ಟೊಂದಿದ್ವಲ್ಲ ನೋಡಿ, ಅವನ್ನ ಇಂಬಳಿಸ್ತಾ ಇದ್ದೀನಿ. ನನ್ನ ಮಗಳು ಏನೇನೋ ಹೇಳ್ತಾ ಇದ್ಲು. ಸೊ ಅವಳು ಪಂಚಿಂಗ್ ಡೈಲಾಗು ನಗು ಬರ್ತಿತ್ತು. ಸೊ ಹಂಗಾಗಿ ನಗ್ತಾ ಇದ್ದೆ. ನನ್ನ ಮಗಳು ನನ್ನ ಮಗ ಸೇರ್ಕೊಂಬಿಟ್ರೆ ಸಿಕ್ಕಾಪಟ್ಟೆ ಕಾಮಿಡಿ ಅಂತಲೇ ಹೇಳ್ಬೋದು. ಯಾರೋ ಹೇಳ್ಕೊಟ್ಟಿದ್ದಾರೆ, ಪ್ರಾಕ್ಟೀಸ್ ಮಾಡಿದ್ದಾಳೆ, ಮಾತಾಡ್ತಿದ್ದಾಳೆ, ಪ್ರಾಕ್ಟೀಸ್ ಮಾಡ್ಕೊಂಡು ಅನ್ನೋ ಮಟ್ಟಿಗೆ ಮಾತಾಡ್ತಿರ್ತಾಳೆ. ಸೊ ಖುಷಿಯಾಗುತ್ತೆ ಅವ್ಳ ಮಾತು ಕೇಳಿದ್ರೆ.
ಏನು ಸೀರಿಯಸ್ ಡಿಸ್ಕಷನ್ ಆಗ್ತಾ ಇದೆಯಲ್ಲ ಬಬ್ಲು?
ಅಮ್ಮ, ಅಮ್ಮ, ಒಂದೊಂದೇ ಯೂಸ್ ಮಾಡೋಣ ಅಂದ್ರೆ ಎರಡು ಯೂಸ್ ಮಾಡ್ತಾವನ.
ಅಲ್ಲ, ಇದು ಯಾವ ಥರ ಹೇರ್ ಸ್ಟೈಲ್ ಚಿನ್ನಿ ನಿಂದು? ಹಾಂ, ಪ್ಯಾಂಟ್ ಮೇಲೆ ಇಟ್ಕೊಂಡು ಬಾಬಾ.
ಒಂದು ನಿಮಿಷ, ತಲೆ ಬಚ್ಚ.
ಪಾಪಣಿ, ಏಳು ಮೇಲೆ. ಗುಂಡು ಗುಂಡು. ಹಾಲು ಬಿಸಿಗೆ ಇಟ್ಟಿದ್ದೀನಿ ಮತ್ತು ರೈಸ್ಗೆ ಇಟ್ಟಿದ್ದೀನಿ. 7:30 ಆಯ್ತಲ್ಲ ಟೈಮು. ಬಬ್ಲು ಮಧ್ಯಾಹ್ನ ಒಂದೇ ಒಂದು ಸ್ವಲ್ಪ ಊಟ ಮಾಡಿತ್ತು ಪಾಪ, ಏನೂ ತಿಂದಿರಲಿಲ್ಲ ನೀಟಾಗೆ. ಅದಕ್ಕೆ ಈಗ ಒಂಚೂರು ಬೇಗ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸಂಜೆ ಬಿಸಿ ಮಾಡಬೇಕಾಗಿತ್ತು ದೀಪ ಕಚ್ಚಿದ ಮೇಲೆ. ಮೇಲ್ಗಡೆ ಬಟ್ಟೆ ಒಣಗಕ್ಕನ ಅಂತ ಕರ್ಕೊಂಡು ಹೋಗಿದ್ನಲ್ಲ, ಅಲ್ಲೇ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬಂದ್ವು. ಅಲ್ಲೇ ಎಮ್ ಸೆಟ್ ಹಾಕಿದ್ರು ಮೇಲ್ಗಡೆ, ಸ್ವಲ್ಪ ಹೊತ್ತು ಹಾಡಿದ್ವು ಇಬ್ಬರು. ಈಗ ಬಿಸಿಗಿಟ್ಟಿದ್ದೀನಿ. ಚಿನ್ನಿ ಚಿನ್ನಿ ಕಾಡ್ಬಿಡಿ ಅದು. ಅದ್ರ ಮೇಲ್ಗಡೆ ಎಲ್ಲ ಚೆಲ್ಲಿತ್ತು ಅಂತ, ಎಣ್ಣೆ ಚೆಲ್ಲಿತ್ತು ಅಂತ ಹೇಳಿ ತೊಳೆದಿಟ್ಟಿದ್ದೀನಿ. ಅದಕ್ಕೆ ಹಾಕ್ಬೇಕು. ಸುಮ್ಮನೆ ಇರು ಮಗನೇ, ಅವೆಲ್ಲ ಮುಟ್ಟಬಾರ್ದು ಸ್ವಾಮಿ. ನೀವು ಇಳೀರಿ, ಸುಮ್ಮನೆ ಇಳೀರಿ ಇಬ್ರು. ನೀನು ಹತ್ತಿದ್ ನೋಡು, ಅವನು ಹತ್ತುತ್ತಾನೆ.
ಅವಳು ಇಳಿಸಿದ್ರೆ ನಾನೇ ಇಳಿತೀನಿ.
ನೀನು ಕುಚಂತೀಯಾ? ಮಮ್ಮು ತಿಂತೀಯಾ?
ತಿಂತೇನೆ.
ಹಾಂ, ಇಲ್ಲಾಂದ್ರೆ ಏನು ಮಾಡ್ತೀನಿ ಹೇಳು?
ಆಟ ಮಾಡ್ತಿದ್ದ.
ಹಂಗೆ ಅರ್ಥ ಮಾಡೋದು ಮತ್ತೆ.
ಇನ್ನು ನಮ್ಮ ಮನೆಯವರು ರಾತ್ರಿ ಬರುವಾಗ ಚಿಕನನ್ನು ತಗೊಬಂದಿದ್ರು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ತಂದಿದ್ದಾರೆ. ಚಿಕನ್ ಬಂದ್ಬಿಟ್ಟು 1 kg ತಂದುಬಿಟ್ಟಿದ್ದಾರೆ. ನಾನು ಹೇಳೋದನ್ನ ಮರೆತ್ಬಿಟ್ಟೆ, ಅವರು ಸಂಜೆ ತರ್ತೀನಿ ಅಂತ ಹೇಳಿದರು. ಬಟ್ ಎಷ್ಟು ತರ್ತೀನಿ ಅಂತ ನನಗೆ ಹೇಳಿರಲಿಲ್ಲ. ಸಾಕಾಗಿತ್ತು ಒಂದು ಅರ್ಧ kg ಆದರೆ ಇವರು 1 kg ತಂದುಬಿಟ್ಟಿದ್ದಾರೆ. ಇಷ್ಟೊಂದು ಎಂತ ಮಾಡೋದು, ಇಷ್ಟೊಂದು ಕಬಾಬ್ ಮಾಡಿದ್ರೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀನಿ.
ಹಾಕ್ಬಿಟ್ಟಾರಿ ಮೊಟ್ಟೆನ.
ಕಬಾಬ್ ಪೌಡ್ರು ಕೊಡು.
ಇನ್ನು ಇದೇನು ಅಂತ ಕೇಳೋದಾದರೆ ಕಬಾಬ್ ಪೌಡ್ರ್ ಫ್ರೆಂಡ್ಸ್, ಊರಿಂದ ಬರ್ತಾ ತೊಗೊಂಬಂದಿದ್ದೆ. ಊರಲ್ಲಿ ಸೇಲ್ ಮಾಡ್ತಾರೆ, ಹೋಮ್ ಮೇಡು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನಿಲ್ಲ, ಜಸ್ಟ್ ಒಂದೆರಡು ಮೊಟ್ಟೆ ಹಾಕ್ಕೊಳ್ಳೋದು, ಕ್ವಾಂಟಿಟಿ ಎಷ್ಟಿರುತ್ತೆ ಚಿಕನ್ನು ನೋಡಿಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸಾಲ್ಟ್ ಹಾಕೋದು ಅಷ್ಟೇ. ನಿಮಗೇನಾದರೂ ಸ್ವಲ್ಪ ಖಾರ ಕಡಿಮೆ ಇತ್ತು ಅಂತ ಅಂದರೆ ಸ್ವಲ್ಪ ಖಾರನ ಆ್ಯಡ್ ಮಾಡ್ಕೋಬೋದು. ಮತ್ತು ಹುಳಿ ಕೂಡ ಎಲ್ಲ ಕರೆಕ್ಟ್ ಮೆಷರ್ಮೆಂಟಲ್ಲಿ ಹಾಕಿರ್ತಾರೆ. ನಿಮಗೇನಾದರೂ ಸ್ವಲ್ಪ ಆಚೆ ಈಚೆ ಅನ್ನಿಸ್ತು, ಕಡಿಮೆ ಅನ್ನಿಸ್ತು ಅಂತ ಅಂದರೆ ನೀವು ಹಾಕ್ಕೋಬೋದು.
ಬಿಟ್ಟಿದಾರಲ್ವಾ?
ಸಾಲ್ಟು.
ಸಾಲ್ಟ್ ಒಂಚೂರು ಹಾಕ್ತಾರೆ.
ಎಷ್ಟು? ಕಾಲು ಕೆಜಿ ಇಲ್ಲಿ?
ಉಪ್ಪು.
ಎಷ್ಟು ಕಣರಿ, ನಾನು ಅವತ್ತು ಮರ್ತುಬಿಟ್ಟೆ ಕೇಳೋದು.
86, 60. ಇದು ಕಾಲು ಕೆಜಿನಾ?
ಕಾಲು ಕೆಜಿ ಅಲ್ಲ ರೀ, 50 ಗ್ರಾಮ್ ಏನಪ್ಪ.
ಕೈ.
50 ಗ್ರಾಮ್ ಎಲ್ಲ ಜಾಸ್ತಿ ಇತ್ತದು.
ಹ್ಞೂ, ಹಂಗಾರೆ 100 ಗ್ರಾಮ್ ಇರಬೇಕು. ಅಯ್ಯಯ್ಯೋ, ಬೀಜಗಳು ಹಂಗೆ ಇತ್ತು ಅದನ್ನು. ಸಾಕು ಸಾಕು ಬಿಡರಿ.
ಕಲರ್ ನಿಂಬೆ ಹಿಂಡಿದ ತಕ್ಷಣ ಕಲರ್ ಹೆಂಗಾಗುತ್ತೆ ನೋಡು. ಹುಳಿ.
ಹುಳಿ ಅಲ್ವಾ, ಹಂಗಾಗಿ.
ಹಾಲನ್ನೇ ಹೊಡ್ಸುತ್ತೆ. ಸುಮ್ಮನೆ ಸಾಕು ಮಗನೇ.
ಪಾಪಣ್ಣಿ ತೆಗಿ ಕೈನ.
ಬೆಳ್ಳುಳ್ಳಿ ಕಬಾಬ್.
ಈ ಕರ್ಬೇವು ಹಾಕಿದ್ರೆ ಚೆನ್ನಾಗಿರೋದಲ್ಲ ಅಲ್ವಾ ರೀ? ಕರ್ಬೇವೇ ಇಲ್ಲ ಕಣರಿ. ಚಿಕನ್ನ 1 kg ತಗೊಂಬಂದ್ರು. ಸೊ ಹಂಗಾಗಿ ಒಂದು 3/4 kg ಆಗೋಷ್ಟು ಕಬಾಬಿಗೆ ಕಲಸಿದ್ದಾರೆ. ಮತ್ತು ಇನ್ನೊಂದು 1/4 kg ಅಷ್ಟು ಬಿರಿಯಾನಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಬಬ್ಲು ಬೀಳ್ತೀಯ ಮಗನೆ, ಬಾಯ್ ಕಡೆ. ನಮ್ದು ಯಾವಾಗಲೂ ಅಷ್ಟೇ, ಅಟ್ ಎ ಟೈಮ್ ನಮ್ಮದು ಪ್ಲಾನಿಂಗ್ ಎಲ್ಲ ಚೇಂಜ್ ಆಗ್ಬಿಡುತ್ತೆ. ಇದು ಅಂತಲ್ಲ ಫ್ರೆಂಡ್ಸ್, ನಮ್ಗೆ ಎಲ್ಲದರಲ್ಲೂ ಅಷ್ಟೇ. ಹಾಂ, ನಾವು ಅನ್ಕೊಳ್ಳೋದೇ ಒಂದು, ಅದಾಗದೆ ಒಂದು. ಅದಕ್ಕೆ ನಾನು ಒಂದು ವೀಡಿಯೋದಲ್ಲೆಲ್ಲ ಹೇಳ್ತಿರ್ತೀನಿ ನಿಮಗೆ. ಅಲ್ಲಿ ಈಗ ಬಿರಿಯಾನಿ ಮಾಡೋದು ತುಂಬ ಸಿಂಪಲಾಗಿ ಯಾವ ಥರ ಅಂತ ಹೇಳಿ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಒಂದು ಪೀಸ್ ಚಕ್ಕೆ, ಒಂದು 4 ಮೆಣಸು, ಒಂದೆರಡು ಲವಂಗ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ತಗೊಂಡಿದ್ದೀನಿ.
ಮತ್ತೆ ಇದು ಅನ್ನದಿ.
ಇದೆಲ್ಲದನ್ನು ಕೂಡ ತಡಿಚಿನಿ ತಡಿಚಿನಿ, ಹಂಗೆ ಮಾಡಬಾರ್ದು.
ಅನ್ನದಿ.
ಮಿಕ್ಸಿ ಜಾರಿಗೆ. ಏ ಖಾರ ಇರುತ್ತೆ ಸ್ವಾಮಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. 4ರಿಂದ 5 ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ.
ತುಂಬ ಸಿಂಪಲಾಗಿ ನಾನು ಬಿರಿಯಾನಿನ ಮಾಡ್ತಿದ್ದೀನಿ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಮತ್ತು ಒಂದು ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಸ್ಪೈಸಸ್ನ ಆಲ್ರೆಡಿ ನಾನು ಗ್ರೈಂಡ್ ಮಾಡೋಕ್ಕೆ ಹಾಕಿದ್ನಲ್ಲ, ಸೊ ಹಾಗಾಗಿ ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡರಿಂದ 3 ಈರುಳ್ಳಿನ ಹೆಚ್ಚಿದ್ದೀನಿ. ಹೆಚ್ಚಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತೀನಿ ನಾನು, ಜಾಸ್ತಿ ಸ್ಪೈಸಸ್ನ ಬಳಸಲ್ಲ. ಜಾಸ್ತಿ ಸ್ಪೈಸಸ್ಸು ಅಂತಂದರೆ ನಮ್ಮ ಮನೇಲಿ ಅಷ್ಟು ಲೈಕ್ ಮಾಡಲ್ಲ. ಸೊ ಹಾಗಾಗಿ ತುಂಬ ಸಿಂಪಲಾಗಿ ನಾನು ಸ್ಪೈಸಸ್ನ ಆ್ಯಡ್ ಮಾಡ್ತೀನಿ. ಜಸ್ಟು ಒನ್ ಟೈಮಿಗಲ್ವ, ಸೊ ಹಂಗಾಗಿ ಸ್ವಲ್ಪ ಕ್ವಾಂಟಿಟಿ ಎಲ್ಲದನ್ನು ಕೂಡ ಕಡಿಮೆನ ಹಾಕ್ಕೊಂಡಿದ್ದೀನಿ. ಈ ರೀತಿ ಟೊಮೊಟೊನೂ ಕೂಡ ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಆಗಲಿ. ನೋಡಿ, ಇಷ್ಟು ಒಂದು 1/4 kg ಆಗೋಷ್ಟು ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಕು ಇಷ್ಟು, ಒನ್ ಟೈಮಿಗಲ್ವಾ, ಸೊ ಹಂಗಾಗಿ ಸಾಕಾಗುತ್ತೆ. ನೋಡಿ, ಈರುಳ್ಳಿ ಟೊಮೊಟೊ ನೀಟಾಗಿ ಫ್ರೈ ಆಗ್ತಿದೆ. ಇದು ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನೀಟಾಗಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಟೊಮೊಟೊ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾನೀಗ ತೊಳೆದಿಟ್ಕೊಂಡಿರೋ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 kg ಅಷ್ಟು ಇದೆ ಏನೋ ಗೊತ್ತಿಲ್ಲ. ಜಾಸ್ತಿ ನಾನು ಈ ಥರ ಬಿರಿಯಾನಿಗೆ ಚಿಕನನ್ನು ಹಾಕಲ್ಲ, ಸ್ವಲ್ಪ ಕಡಿಮೆನೇ ಹಾಕೋದು. ಯಾಕೆ ಅಂತಂದರೆ ಬಿರಿಯಾನಿಲಿ ಇರುತ್ತಲ್ಲ ಚಿಕನ್ನು, ಅದನ್ನು ನಮ್ಮನೇಲಿ ಯಾರೂ ಅಷ್ಟು ತಿನ್ನೋಕ್ಕೆ ಲೈಕ್ ಮಾಡಲ್ಲ. ಸೊ ಹಾಗಾಗಿ ಶಾಸ್ತ್ರಕ್ಕೆ ಹಾಕಬೇಕಲ್ಲ ಅಂತ ಹಾಕೋದು ಅಷ್ಟೇ. ಇನ್ನು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಸಾಲ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗಲೇ ನಾವು ಅರಿಶಿನ ಮತ್ತು ಉಪ್ಪನ್ನ ಹಾಕೋದ್ರಿಂದ ಚಿಕನ್ನು ನೀಟಾಗಿ ಫ್ರೈ ಆಗಿರುತ್ತೆ. ಸೊ ಹಾಗಾಗಿ ನೀಟಾಗಿ ಉಪ್ಪು ಕೂಡ ಹಿಡಿದಿರುತ್ತೆ. ಹಂಗಾಗಿ ನಾನು ಅರಿಶಿನ ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ತಲೆ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಅವರು ನೀಟಾಗಿ ಗೂರಾಡ್ತಾಯಿದ್ರು. ಆ ಕಡೆ ಒಂದು ಕಡೆ ಬಿಸಿನೀರು ಇಟ್ಕೊಂಡಿದ್ದೀನಿ, ಬೇಗ ಆಗೋಗಲಿ ಅಂತ ಹೇಳ್ಬಿಟ್ಟು. ಆ ಕಡೆ ಒಂಚೂರು ಬಿಸಿನೀರು ಇಟ್ಕೊಂಡು ಇನ್ನು ಈ ಕಡೆ ಎಲ್ಲ ಫ್ರೈ ಮಾಡ್ಕೊಂಡು ನಮ್ಮ ಮಸಾಲೆ ಎಲ್ಲ ಹಾಕೋ ಅಷ್ಟೊತ್ತಿಗೆ ಬಿಸಿನೀರು ಮರಳಿರುತ್ತಲ್ವ, ಸೊ ಪಟ್ಟನಾಗಿ ಹಾಕ್ಬಿಟ್ರೆ ಬೇಗನೆ ಆಗೋಗುತ್ತೆ. ನಾನು ಯಾವಾಗಲೂ ಅಷ್ಟೇ ಇದೇ ರೀತಿಯೇ ಮಾಡೋದು, ಬೇಗ ಬೇಗ ಮುಗಿಸ್ಬಿಡ್ತೀನಿ ಅಡುಗೆ ಕೆಲಸನೆಲ್ಲ. ಇನ್ನು ಚಿಕನ್ನು ಅರಿಶಿನ ಉಪ್ಪಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ಈಗ ನಾನೀಗ ಗ್ರೈಂಡ್ ಮಾಡಿಟ್ಟಿದ್ನಲ್ಲ ನೋಡಿ, ಆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರೇ ಹಾಕ್ತಾ ಇದ್ದಾರೆ, ನೀನು ವೀಡಿಯೋ ಮಾಡ್ಕೊಂಡು ನಾನು ಹಾಕ್ತೀನಿ ಅಂತ ಹೇಳಿಬಿಟ್ಟು. ಒಬ್ಬರೇ ಈ ಥರ ಮಸಾಲೆನೆಲ್ಲ ಹಾಕ್ಕೊಂಡು ಅಡುಗೆ ಮಾಡ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡೋರಿದ್ದರೆ ಮಾಡ್ಬೋದು, ಇಲ್ಲಾಂದರೆ ನೀಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಯಾರಾದರೂ ವೀಡಿಯೋ ಮಾಡೋರಿದ್ದರೆ ನೀಟಾಗಿ ಕ್ಯಾಪ್ಚರ್ ಮಾಡ್ಬೋದು. ಸೊ ಹಂಗಾಗಿ ಗ್ರೈಂಡ್ ಮಾಡಿಟ್ಟಿರೋ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಒನ್ ಟೈಮಿಗಲ್ವ ಮಾಡ್ಕೊಳ್ತಾ ಇರೋದು, ಸೊ ಜಾಸ್ತಿ ಏನು ಮಾಡ್ಕೊಳ್ತಾ ಇಲ್ಲ. ಮತ್ತು ಇನ್ನು ನಾಳೆ ಸಾಟರ್ಡೆ ಅಲ್ವಾ, ಸೊ ಹಂಗಾಗಿ ತಿನ್ನಲ್ಲ, ಸುಮ್ಮನೆ ಮಿಕ್ಕುತ್ತೆ. ಸೊ ಹಂಗಾಗಿ ಜಸ್ಟ್ ಒಂದೇ ಒಂದು ಗ್ಲಾಸ್ ಆಗುವಷ್ಟು ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆಯಲ್ಲ, ಈ ಥರ ಬಿಡಬೇಕು. ಈ ರೀತಿ ಬಿಡ್ತು ಅಂತ ಅಂದರೆ ಬಿರಿಯಾನಿ ಅಲ್ಟಿಮೇಟ್ ಆಗಿರೋ ಟೇಸ್ಟ್ ಬರುತ್ತೆ. ಸೊ ನೀಟಾಗಿ ಇದೆಲ್ಲ ಎಣ್ಣೆ ಬಿಡ್ತಿದೆ. ನಾನು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಲ್ವ, ಸೊ ನೀವು ಖಾರದ ಪುಡಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ಇದಕ್ಕೆ ಜಸ್ಟ್ ಒಂದು ಲೋಟದಷ್ಟು ಅಕ್ಕಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಕಡೆ ಬಿಸಿ ನೀರನ್ನ ಬಿಸಿ ಮಾಡೋಕೆ ಇಟ್ಟಿದ್ದೆನಲ್ಲ ನೋಡಿ, ಅದು ಕೂಡ ಬಿಸಿಯಾಗಿದೆ. ಈಗ ನಾನು ಇದಕ್ಕೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ನ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ 2.25 ಗ್ಲಾಸ್ ಹಾಕತ್ತೀನಿ, ಯಾಕೆಂದರೆ ಸ್ವಲ್ಪ ಅಕ್ಕಿ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಅಕ್ಕಿನ ನೋಡಿದ್ರೆ ಗೊತ್ತಾಗುತ್ತೆ ನೀರು ಜಾಸ್ತಿ ಇಡಬೇಕು ಕಡಿಮೆ ಇಡಬೇಕು ಅಂತ ಹೇಳಿಬಿಟ್ಟು. ಸ್ವಲ್ಪ ನಾನು ಒಂದು 1/4 ಗ್ಲಾಸಷ್ಟು ನೀರನ್ನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಮಾಡಿದ್ರೆ ಖಂಡಿತ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲಾಗಿ ಸ್ಪೈಸಸ್ ಜಾಸ್ತಿ ಹಾಕ್ದಲೇ ಮಾಡಿದ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಎಸ್ಪೆಷಲಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ಖಾರ ಏನೂ ಇರೋದಿಲ್ವಲ್ಲ, ಹಾಗಾಗಿ ನೋಡಿ ಈಗ ಉಪ್ಪು ಖಾರ ಎಲ್ಲ ಸರಿ ಇದೆ ಅಂತ ನೋಡಿಬಿಟ್ಟು ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಜಸ್ಟ್ ಒಂದೇ ಒಂದು ವಿಷಲ್ನ ನಾನು ಕೂಗಿಸ್ಕೊಬಿಡ್ತೀನಿ. ಬಿಸಿ ನೀರು ಹಾಕಿರೋದ್ರಿಂದ ಬೇಗನೆ ಆಗೋಗುತ್ತೆ. ನೋಡಿ, ರೆಡಿಯಾಗಿದೆ.
ನಾನೊಂದು ಸಲ ಟೇಸ್ಟ್ ಮಾಡ್ತಿದ್ದೀನಿ. ಬಬ್ಲುಗೆ ಆಲ್ರೆಡಿ ನಾನು ರೈಸ್ನ ತಿನ್ನಿಸಿದ್ದೆ, ಯಾಕೆ ಅಂತ ಅಂದರೆ ಜಸ್ಟ್ ಕಬಾಬ್ ಮಾಡೋದಲ್ವ ಅಂತ ಹೇಳಿಬಿಟ್ಟು ನಾನು ರೈಸ್ನ ಮಾಡಿದೆ. ಬಟ್ ಬಿರಿಯಾನಿನೂ ಅಂತ ಹೇಳಿ ಅಂದ್ರೆ ನಮ್ಮ ಮನೆಯವರು. ಸೊ ಹಂಗಾಗಿ ಬಬ್ಲುಗೆ ನಾನು ಆಲ್ರೆಡಿ ಊಟ ಮಾಡಿಸಿದ್ದೆ, ಅವನಿಗೆಲ್ಲ ನಾನೇ ಸ್ವಲ್ಪ ಟೇಸ್ಟ್ ನೋಡ್ತಿದ್ದೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನನಗೆ ಈ ಥರ ಬಿರಿಯಾನಿ ಎಲ್ಲ ಆದರೆ, ಬಿರಿಯಾನಿ ಅಂತಲ್ಲ, ರೈಸ್ ಐಟಮ್ ಯಾವುದೇ ಆಗಲಿ ಬಿಸಿ ಬಿಸಿ ತಿಂದ್ಬಿಡ್ಬೇಕು ನಾನು. ಇನ್ನು ಕಬಾಬಿಗೆ ಮ್ಯಾರಿನೇಟ್ ಮಾಡಿ 3/4 ಗಂಟೆ ಆಗಿತ್ತು. ಸೊ ಹಾಗಾಗಿ ಕಬಾಬ್ನ ಕರೀತಿದ್ದಾರೆ ನಮ್ಮ ಮನೆಯವರು.
ಒಂಥರ ಕಬಾಬ್ ಬರುತ್ತೆ ನೋಡಿ ಇವತ್ತು.
ಅಲ್ವಾ?
ಮಾಮು.
ಸ್ಮೂತಾಗಿ.
ಅವ್ರು ಡಬಲ್ ರೋಸ್ಟ್ ಮಾಡ್ತಾರಾ ರೀ?
2-5 ನಿಮಿಷನೂ ಬೇಯಿಸಲ್ಲ ಭಯ್ಯ, ಬಾಣಲೆಗೆ ಹಾಕಿ.
ಹಾಂ.
ಜ್ಯೂಸಿ ಜ್ಯೂಸಿ ಥರ ಇರುತ್ತಲ್ಲ.
ಮಸಾಲೆ ಒಂಚೂರು ಡ್ರೈ ಆಗೋ ತನಕ ಇಟ್ಕೋತಾನೆ. ಆಮೇಲೆ ಇನ್ನೊಂದು ಸತಿ ಒಂದು 5 ನಿಮಿಷ ಹಾಕ್ಕೊಡ್ತಾನೆ ಅಷ್ಟೇ.
ಆಯ್ತು ಆಯ್ತು.
ಅದೇ ಥರ ಕಬಾಬ್ ಇದು.
ಅದ್ರೊಳಗೆ ಹಾಕಪ್ಪ.
ಸಖತ್ತಾಗಿರುತ್ತೆ ನೋಡು.
ಇದ್ರೊಳಗೆ ಒಂದು ಹಾಕು.
ಮಗು ವೇಟಿಂಗ್ ಮಾಡ್ತಾ ಇದೆ ಬ್ಯಾಟಿಂಗ್ ಆಡೋಕ್ಕೆ.
ನನಗಲ್ಲ, ನನಗಲ್ಲ, ಬಬ್ಲು ನನಗೊಂದು ತಿನ್ಸು ಅಂದ, ಇದು ತಿನ್ನೋನ್ ಬೇಕು ಅಂದ, ಅದಕ್ಕೆ.
ರೇ, ಸೇಮ್ ಡಿಟ್ಟೋ, ಎಳ್ಕೊಳ್ಳೋಷ್ಟು ಚೇಂಜಸ್ ಇಲ್ಲ.
ಹ್ಞೂ, ಅದಕ್ಕೆ ಫುಲ್ ರೋಸ್ಟ್ ಮಾಡಿದ್ರೆ ಟೇಸ್ಟ್ ಬರೋಲ್ಲ.
ಸೊ ಫೈನಲಿ ಕಬಾಬೆಲ್ಲ ರೆಡಿ ಆಯಿತು. ಈ ಥರ ಬಿರಿಯಾನಿ ಎಲ್ಲ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂದರೆ ಸಖತ್ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿದ್ದೆ, ಕಬಾಬೆಲ್ಲ ಕರೆದ ಮೇಲೆ ಓಪನ್ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಹಂಗಾಗಿ ಈಗ ನಮ್ಮನೆಯವರು ಲೆಡ್ಡನ್ನು ಓಪನ್ ಮಾಡಿ ಹಾಕ್ಕೊಡ್ತಿದ್ದಾರೆ. ಈ ರೀತಿ ಹೊಟ್ಟೆ ಕುತ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿದೆ. ಯಾರೆಲ್ಲ ಈ ಥರ ಹೊಟ್ಟೆ ಕುತ್ಕೊಂಡು ಊಟ ಮಾಡ್ತೀರಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬಿರಿಯಾನಿಗೆ ಈ ಥರ ನನಗೆ ನಿಂಬೆಹಣ್ಣು ಹಾಕೊಂಡು ತಿನ್ನೋದಂದರೆ ಸಖತ್ ಇಷ್ಟ. ಮೊಸರು ಕೂಡ ಚೆನ್ನಾಗಿರುತ್ತೆ, ಬಟ್ ನಿಂಬೆಹಣ್ಣು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ನಾನ್ ವೆಜ್ ಐಟಮಿಗೆ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.